ಒಂದು ಸಂಶಯ ನನಗೆ, ಕರವಿಕಾರವೇ ನೋಡುವುದಕ್ಕೆ, ಆದ್ರೆ ಇದೊಂದೇ ಅಂತದು.
ಏನು? ಹಾ ಅಲ್ಲ, ನಂಗೆ ಇದೆ ಅಂತ ಕಂಡ ಕಾಣ್ತದೆ ಅಂತ ಕೇಳಿದೀಯ ನೀನು? ಇದೆ ಅಂತದ್ದ?
ಇದು ರಾಜ ಪೋಷಾಕುಗಳು.
ಹಾ, ನಂದು ರಕ್ಕಸ ಪೋಷಾಕುಗಳು. ಏ ಭಾಷೆ ನಂಗೆ ಕಲಿಸ್ತೀಯ ನೀನು?
ಇಂಥ ಪೋಷಾಕ
ನನಗೆ ಅದು ನೋಡ್ರಿ ಏನಂತ ಕಂಡ ಕಾಣ್ತದೆ ಗೊತ್ತುಂಟ?
ಏನು ಏನು
ಆ ಇದು ರಾಜ ಪೋಷಾಕ್ನೊಳಗೆ ಕಂಡಾಗ ಆಗುದಿಲ್ಲ ನಮ್ಗೆ.
ಮತ್ತೆ
ಆ ಪಾಪ ಕಂಬಳಿ ಕರಿ ಕಂಬಳಿ ಕತ್ತರಿಸ್ಕೊಂಡು ಗತಿ ಇಲ್ಲದೆ ಹಚ್ಕೊ ಬಂದಾಗ ಕಾಣ್ತದೆ. ಅಮ್ಮನ ಕೇಳಿದ್ರೆ ಅಪ್ಪಯ್ಯ ಉತ್ತರ ಕೊಡ್ತಾ, ಬಹಳ ಸತ್ತವನೇ.
ಮತ್ ನೀ ಮಾತಾಡ್ಬೇಡ. ಏನ
ಅಮ್ಮನ ಕೇಳುದಲ್ಲ, ನೀನು ಕೇಳಬೇಕು, ಉತ್ತರ ಕೇಳಬೇಕು ನನಗೆ. ಹಣ್ಣಿರು ತಿನ್ನುವುದಕ್ಕೆ ಅಂತ ಹೇಳಿದ್ರೆ ಯಾರದ್ದು ಅಂತಿಲ್ವಾ?
ಅದಕ್ಕೆಲ್ಲ ಉತ್ತರ ಇಲ್ಲ.
ಅದೇ ಹೌದು ಅಂತಾದ್ರೆ ಹೆಣ್ಣು ಯಾರದ್ದು ಅಂತಿಲ್ವಾ?
ಉಂಟು.
ಅದೆಲ್ಲ ಕ್ರಮ ಉಂಟು ಅಂತಾದ್ರೆ ಅದಕ್ಕೆ ಪ್ರಸಂಗದ ಮಾತಾಡ್ತೀಯ ಮೂರ್ಖ ಚಿಕ್ಕಾಮಣಿ.
ಪ್ರಸಂಗದಲ್ಲಿ ಅಧಿಕ ಮಾಡು, ನಿನ್ನಾದ್ರೂ ಅಧಿಕ ಪ್ರಸಂಗ ಮಾಡುದು.
ಆ ಪ್ರಸಂಗದಲ್ಲಿ ಅದಕ್ಕೆ ನಂದು ಹೊರಗಿನಿಂದ ಆಯ್ತು ಈಗ. ಏ ಮಾಡಿ ತಪ್ಪಾಯ್ತು, ಒಂದು ಕಾಲಿಡಿ ಹಾಗೆ ಇಡೀ ಮಾರಯ್ಯ.
ಏನು ಅದ ನಿನ್ನ ಕಾಲ ಅಲ್ಲ, ನಿನ್ನ ಕಾಲು ಹಿಡಿಯುವಷ್ಟು ಗತಿ ಗೋತ್ರ ಕೆಡ್ಲಿಲ್ಲ ನಾನು.
ಎಸ್, ನಮ್ಮಲ್ಲಿ ಯಾರು ಹಿಡಿಲಿಲ್ಲ, ನೀನಾದ್ರೂ ಹಿಡಿ ಮಾರಾಯ.
ಅವನಿಗೆ ಮಾನಸಿಕ ಆಗಿದ್ದ
ಅಚ್ಚಿಗಿದ್ದ ಮಂದಿಷ್ಟು ಮಣ್ಣು ತೆಗೆದ ಬಾಯಿಗೆ ಹಾಕೊಂಡು ಜಗದು ಅವನ ಮುಖ ಕುಗಿಯುವಂತ ಹೀಗ್ ಕೈ ಹಾಕಿ ತೆಗೆದ ಬಾಯಿಗೆ ಹಾಕ್ತೆ ಒಡೆಯ, ಮೂಗು ಬಿಡ್ಲಿಕ್ಕೆ ಆಗುವುದಿಲ್ಲ. ಯಾರೋ ಪಾಪಿ ಮಕ್ಕಳು ನಮ್ಮವರು ದೂರ ಹೋಗಿ ಕೂತ್ಕೊಂಡು ಸಾಯ್ಲಿಲ್ಲ, ಅವರು ಅಲ್ಲೇ ಕೂತ್ಕ ಸತ್ತಿದ್ರು ಕಾಣ್ತದೆ.
ಏನ್ ಮಾಡಿದೆ?
ಬಾಯಿಗೆ ಹಾಕದೆ ಏನ್ ಮಾಡುದು, ಕೆಟ್ಟ ವಾಸನೆ ಆದ್ರೂ ಸಹಿಸ್ಕೊಂಡು ಜಗದ ಅವನ ಮುಖ ಕುಗ್ಗಿಯುವ ಅಂತ ಹೀಗೆ ಮಾಡುವಾಗ ಮುಷ್ಟಿ ಕಟ್ಟಿ ಬಾಯಿ ಮೇಲೆ ಗುಡುಂ ಮುನುಗುದುದ, ಗುಡುಂ ಮುನ ಒಳಗೋಯ್ತು. ಆದ್ರೂ ಒಂದು ಸ್ವಲ್ಪ ಬಾಯಿಗೆ ನೀರು ಹಾಕೊಂಡು ಬರುವ ನೋಡ್ದೆ, ಎಲ್ಲೂ ನೀರು ಸಿಗ್ಲಿಲ್ಲ.
ಅದು ಸಿಗ್ಲಿಲ್ವಾ?
ಅದೇ ಬಾಯಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತಿದ್ದೆ ಅವ. ಏನ ನಿಲ್ಲಲ್ಲಿ
ಏನೋ ಇದು ಜೀವಿತದ್ದ ಇದು
ಮತ್ತೆ ಏನ ಕೇಳ್ದೆ, ಮತ್ತೆ ಜೀವಿತದ್ದ ಕೇಳ್ತಪ್ಪ.
ಈಗ ಅರ್ಥ ಆಯ್ತು.
ಏನೋ ಅದೆಲ್ಲ ನಂಗೆ ಆಶ್ಚರ್ಯ.
ಇದಕ್ಕೆ ಜೀವ ಇದೆ. ಏನಾಯ್ತಾ?
ಹೇಳುವರು ಕೇಳುವರು ಯಾರು ಇಲ್ವಾ?
ಯಾರು ಕೇಳಲಿಲ್ಲಲ್ಲ.
ಕೇಳಲಿಕ್ಕೆ ನಾನಿದ್ದೆ ಅಲ್ಲಿ ಕೂತ್ಕೊಂಡು ಒಂದು ಮಾತಾಡ್ದು ಕೇಳ್ಬೋದಿತ್ತು ನೀನು.
ನೀವು ಕುತ್ಕೊಂಡಿದ್ರ?
ಆ
ನಮಗ್ ನೀವು ಕುತ್ಕೊಂಡಿದ್ದದ್ದು ಗೊತ್ತಾಗ್ಲೇ ಇಲ್ಲ.
ಯಾಕೇನ
ಅದು ಕರಿ ಬಂಡೆಗಲ್ಲಿಗೆ ಬಿಳಿ ಬಣ್ಣ ಬಡ್ದಿದ್ದಾರೆ ಅಂತ, ಸುಣ್ಣ ಬಡ್ದಿದ್ದಾರೆ ಅಂತ.
ಬಂದ ಮುಂದೆ
ಬಂದ ಮುಂದೆ ಅಂದ್ರೆ ಪಾಪ ಅವಳು ಮಾತಾಡಿದ್ಮೇಲೆ ಮುಂದೆ ಬರಬೇಡವನ?
ಈ ಕಡೆಗೆ ಒಂದು ದಾರಿ, ಈ ಕಡೆಗೆ ಒಂದು ದಾರಿ, ಈ ಕಡೆಗೆ ಒಂದು ದಾರಿ, ಒಳ್ಳೆ ಮಾರ್ಗಸೂಚಿ ನೋಡಿದಾಗ ಆಯ್ತು ನನಗೆ.
ಹಾ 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 ತಿರುವಾದ ದಾರಿಯಲ್ಲಿ ಮಾರ್ಗಸೂಚಿಯಾಗಿ ಬಂಡೆಗಲ್ಲಿಗೆ ಸುಣ್ಣದ ಗೆರೆ ಎಳೆಯುವುದುಂಟು.
ಹ್ಮ್
ಹಾಗೆ ಕಂಡಾಗಾಯ್ತು ಅಂತಲ ನಿಮ್ಗೆ ವಿಷಯ ಗೊತ್ತಿಲ್ಲ.
ಹಾಗೆ ಆಯ್ತು. ಏನ?
ನಮ್ಮ ಜಾತಿಯಲ್ಲಿ ನನ್ನಷ್ಟು ಚಂದ ಯಾರೂ ಇಲ್ಲ ಅಂತ ಓ ಅಂತದ್ದ.
ಓ
ನಮ್ಮವರೇ ನಮಗೆ ಶತ್ರು ನೋಡು.
ಕಾಡು ಪ್ರಾಣಿಗಳೆಲ್ಲ ಬೊಬ್ಬಿಡ್ತವೆ.
ಯಾರ ಪ್ರಾಣಿ ಅಲ್ಲ ಅದು, ನಮ್ಮವರು ಅಷ್ಟೇ.
ಯಾರವ್ರ?
ಹಾ, ಇಲ್ಲಿದ್ದ ಉಪವನದ ಇದ್ದವರೆಲ್ಲ ನಮ್ಮವರೇ. ಅದೆಲ್ಲ
ನಿಮ್ಮವರಾಗಿದ್ದಷ್ಟು ಉದ್ಗಾರ ತೆಗಿತಿದ್ರನ?
ಅವರಿಗೂ ಪಾಪ ಹಾಗಾಯ್ತದು.
ಅವ್ರಿಗೆ ವಿಷಯ ಗೊತ್ತಿರುದಿಲ್ವ ಆಗಿತ್ತ?
ಅಲ್ಲ ಮಾರಾಯ,
ಅಂದ್ರೆ ಗೊತ್ತಾಗ್ಲಿಲ್ಲ ನಮಗೆ ಹೇಳುದು ತಲೆ ಬಿಸಿ ಅವರಿಗೆ. ಓ ಹಾಗೆ ಅದು ಹಾಗೆ ಅದು ಏನ ನಿಂಗೆ ವಿಷಯ ಗೊತ್ತಿಲ್ಲ.
ಈಗ ನೀನು
ಈ ಹುಲಿ ಸರಿಯಾಗಿ ಬೆಳೆದದ್ದು ಅಂತ ನಿರ್ಣಯ ಮಾಡುವುದು ಹೇಗೆ?
ಹ ಹೇಗೆ?
ಅದ್ರ ಹೆಜ್ಜೆ
ಅಳತೆ ಮಾಡ್ತಾರೆ ಹೌದಾ? ಹೆಜ್ಜೆ ಇಷ್ಟು ಹೆಜ್ಜೆ ಅಂತ ಅದು ಭಾಷೆಯಲ್ಲಿ ಹೇಳ್ಬೇಕೆ ಮೆಟ್ಟು ಅಂದ್ರೆ ಇಷ್ಟು ಮೆಟ್ಟಿನ ಹುಳಿ ಅಂತ ಹೇಳುವುದು, ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು.
ಹ್ಮ್ ಹ್ಮ್ ಹ್ಮ್
ಹಾಗೆ ದನ ಬೆಳೆದದ್ದು ಅಂತ ನಿರ್ಣಯ ಆಗುವುದು ಹೇಗೆ?
ಹೇಗೆ?
ಎರಡು ಹಲ್ಲು ನಾಲ್ಕು ಹಲ್ಲು ಹೆಚ್ಚೆಚ್ಚು ಹಲ್ಲು ಬಂದಾಗೂ ಬೆಳವಣಿಗೆ ಆಗಿದೆ ಅಂತ ಅರ್ಥ.
ಅಲ್ಲಿ
ಬೆಳೆದಿದೆ ಅಂತ.
ನಮ್ಮ ರಕ್ಕಸರಲ್ಲಿ ಗೆರೆ ಹೆಚ್ಚಾದಾಗೂ ಬಣ್ಣ ಬಂತು ಅಂತ ಅರ್ಥ, ಒಳ್ಳೆ ಬೆಳವಣಿಗೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ನನಗೆ ಹೆಣ್ಣು ಕೊಡಬೇಕು ಅಂತ ನಮ್ಮ ಜಾತಿಯವರು ಮನೆ ಮುಂದೆ ಸಾಲು ಹಿಡಿದು ನಿಂತಿದ್ರು.
ಹೌದಾ?
ಕೊನೆಗೂ ನಮ್ಮ ಹಣೆ ಬರ್ದ ಸಿಕ್ತು, ಆ ಪ್ರಶ್ನೆ ಬೇರೆ. ಅದಿಲ್ಲ, ನನಗೆ ತಲೆ ಬಿಸಿ ಆದದ್ದು.
ಏನು?
ನಾನು ಇಲ್ಲಿ ಕೂತಿದ್ದೇನೆ ಕೇಳಲಿಲ್ಲ, ಒಂದು ಹಣ್ಣನ್ನು ಕೊಯ್ದು ತಿಂತಾ ಇದ್ದೀಯಾ?
ಹ್ಮ್ ಹ್ಮ್ ಏಯ್ ಏನ ಹಣ್ಣು ಅಂತ ತಿಳ್ಕೊಂಡಿದ್ದೆ, ಹಣ್ಣು ಅಂತ ತಿಳ್ಕೊಂಡಿದ್ದೆ.
ಏನ್ ಹುಡುಗ ಏನಂತ ತಿಳ್ಕೊಂಡಿದ್ದಿ? ಯಾರದ್ದು ಎಂತ? ಮತ್ ನೀ ಮಣ್ಣು ಅಂತ ತಿಂದದ್ದು ಅಂದ ನಾನು ಮತ್ತೆ ಮಾತಾಡ್ತೀನಿ ನೀನು.
ನಾ ಮಣ್ಣು ತಿನ್ನೋ ಸ್ವಭಾವ ಅಲ್ಲ, ಅದೆಲ್ಲ ನಿನ್ನ ಸ್ವಭಾವ. ಏನ?
ಹಣ್ಣು ಅಂತ ತಿಳ್ಕೊಂಡ್ರೆ ಸಾಲದ್ದು, ಯಾರದ್ದು ಅಂತ ಬೇಡವಾ?
ಓಹ್,
ಓಹೋ, ಈಗ ವಿಚಾರಿಸುವುದಕ್ಕಿದ್ದವ ಯಾರು?
ಅಂದ್ರೆ
ಅವ ಸಿಗಲಿಲ್ಲ.
ಹಾ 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 ಹಾ.
ನಾವು ಸುತ್ತಮುತ್ತ ನೋಡಿದವರು ಹೌದು, ನಮಗೆ ಸಂಸ್ಕಾರ ಉಂಟು, ಹಾಗೆ ಕಾಣ್ತಾರಂತ ನೋಡಿದ್ದು ಹೌದು, ಯಾರು ಕಾಣಲಿಲ್ಲ. ಹಾಗಿದ್ರೆ ಇದು ನಮ್ಮದೇ ಅಂತ ತಿಳಿದು ತೆಗೆದವ್ರು ನಾವು.
ಮಗನ ಕೇಳು, ಹಣ್ಣಿರುವುದು ಯಾಕೆ?
ಏ ತಡ್ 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 ತಡಿ, ಹಣ್ಣು ಯಾರು ಕಾಣಲಿಲ್ಲ ನಮ್ಮದು ಅಂತ ತೆಗೆದೆ ಅಂತ ಹೇಳಿದೆ.
ಹ್ಮ್
ಹಣ್ಣಿರುವುದು
ಹಣ್ಣಿರು ತಿನ್ನುವುದಕ್ಕೆ.
ಒಪ್ಕೊಂಡೆ, ಹೆಣ್ಣಿರುವುದು
ಹೋಗಿ ನಿನ್ನ ಅಮ್ಮನ ಕೇಳ, ಹೋಗಿ ನಿನ್ನ ಅಮ್ಮನ ಕೇಳ,
ಆ ಅಮ್ಮನ ಕೇಳಿದ್ರೆ ಅಪ್ಪಯ್ಯ ಉತ್ತರ ಕೊಡ್ತಾ, ಮಳ ಸತ್ತವನೇ.
ಮತ್ ನೀ ಮಾತಾಡ್ಬೇಡ. ಏನ
ಅಮ್ಮನ ಕೇಳುದಲ್ಲ, ನೀನು ಕೇಳಬೇಕು, ಉತ್ತರ ಕೇಳಬೇಕು ನನಗೆ. ಹಣ್ಣಿರು ತಿನ್ನುವುದಕ್ಕೆ ಅಂತ ಹೇಳಿದ್ರೆ ಯಾರದ್ದು ಅಂತಿಲ್ವಾ?
ಅದಕ್ಕೆಲ್ಲ ಉತ್ತರ ಇಲ್ಲ. ಹ
ಅದೇ ಹೌದು ಅಂತಾದ್ರೆ ಹೆಣ್ಣು ಯಾರದ್ದು ಅಂತಿಲ್ವಾ?
ಉಂಟು.
ಅದೆಲ್ಲ ಕ್ರಮ ಉಂಟು ಅಂತಾದ್ರೆ ಅದಕ್ಕೆ ಪ್ರಸಂಗದ ಮಾತಾಡ್ತೀಯ ಮೂರ್ಖ ಚಿಕ್ಕಾಮಣಿ.
ಪ್ರಸಂಗದಲ್ಲಿ ಅಧಿಕ ಮಾಡು, ನಿನ್ನಾದ್ರೂ ಅಧಿಕ ಪ್ರಸಂಗ ಮಾಡುದು.
ಆ ಪ್ರಸಂಗದಲ್ಲಿ ಅದಕ್ಕೆ ನಂದು ಹೊರಗಿನಿಂದ ಆಯ್ತು ಈಗ. ಏ ಮಾಡಿ ತಪ್ಪಾಯ್ತು, ಒಂದು ಕಾಲಿಡಿ ಹಾಗೆ ಇಡೀ ಮಾರಯ್ಯ.
ಏನು ಅದ ನಿನ್ನ ಕಾಲ ಅಲ್ಲ, ನಿನ್ನ ಕಾಲು ಹಿಡಿಯುವಷ್ಟು ಗತಿ ಗೋತ್ರ ಕೆಡ್ಲಿಲ್ಲ ನಾನು.
ಎಸ್, ನಮ್ಮಲ್ಲಿ ಯಾರು ಹಿಡಿಲಿಲ್ಲ, ನೀನಾದ್ರೂ ಹಿಡಿ ಮಾರಾಯ.
ಅವನಿಗೆ ಮಾನಸಿಕ ಆಗಿದ್ದ ಅದೇ
ಹಾ
ಅದೇ ಸಮಸ್ಯೆ,
ಮಗನೇ.
ಹಾ
ಯಾಕೆ
ಯಾರು ಮನ್ನಣೆ ಕೊಡುವುದಿಲ್ಲಲ್ಲ.
ಹಾ ಹಾ ಹಾ
ಮನ್ನಣ್ಣ ಅಂತಲ್ಲ, ಅವ ಬಹಳ ಮಾತಾಡ್ತಾ ಬಹುಶಃ, ಆದ್ರೆ ಅವನ ಮಾತು ಒಬ್ರೂ ಕೇಳುವುದಿಲ್ಲ.
ಹಾ ಹಾ.
ಸಮಸ್ಯೆ ಆಗಿದೆ ಅದು ಅವನಿಗೆ ತಲೆ ಬಿಸಿ ಆಗಿದೆ.
ಅಧಿಕ ಪ್ರಸಂಗ ಮಾತಾಡಬೇಡ. ನಾ ಅವನಲ್ಲಿ ಮಾತಾಡ್ದಾಗ ಹೆಣ್ಣೆಂಗ್ಸ್ ನೀ ಮಾತಾಡೋದು ನೋಡ್ರೆ ಅಲ್ಲ, ನನ್ನಲ್ಲೂ ಮಾತಾಡಿದ್ದೆ, ನೀ ಆಡ್ಲಿಲ್ಲ, ಸುಳ್ಳು ಆಡ್ಬೇಡ.
ನಾನು ನಿನ್ನಲ್ಲಿ ಮಾತಾಡ್ಲಿಲ್ಲ, ನನ್ನ ಮಗನಲ್ಲಿ ಮಾತಾಡಿದ್ದು. ನಾನು ನನ್ನ ಮಗನಲ್ಲಿ ಮಾತಾಡಿದ್ದ,
ಈಗ ಮೊದಲು ನನ್ನಲ್ಲೇ ಮಾತಾಡಿದ್ದು ನೀನು.
ಅದಕ್ಕೆ ನೀನು ಉತ್ತರ ಕೊಡ್ಲಿಲ್ವಲ್ಲ.
ನಾನು ಹೌದು, ಪರಪುರುಷನಲ್ಲಿ ಪಾಪ ಇದು ಹೆಚ್ಚಿಗೆ ಮಾತಾಡೋದು ಯಾರು ಅಂತ ಆಗ್ತದೆ ಈಗ? ಅಲ್ಲ, ನಾ ಕೇಳುದು ಕ್ರಮ ಗೊತ್ತಿಲ್ಲ. ನಮ್ಮ ರಕ್ಕಸರ ಹೆಂಗಸರು ಹಂಗ ಮಾತಾಡುವುದಿಲ್ಲ.
ಅರ್ಥ ಮಾಡ್ಕೊಳ್ಳಿ, ಅವ್ರಿಗೂ ಸಂಸ್ಕಾರ ಉಂಟು. ಹಾಗೆ ಹೊರಗಿನವ್ರ ಗಂಡಸರ ಹುಡುಗರ ಬಂದ್ರೆ ಮನೆ ಗಂಡಸರನ್ನೇ ಬಿಡುದು. ಮಾತು ಹೆಚ್ಚು ಯಾರಿಗೆ ಹೇಳುದು ನೀವು?
ಮಗನೇ
ಭಾಷೆ ಬರ್ದೆ ಹೋದವರೆಲ್ಲ ನಮಗೆ ಭಾಷೆ ಕಲಿಸುದು.
ಮಗನೇ ಮಗನೇ
ಹಾ,
ಇಲ್ಲಿ ಇವಳನ್ನ ಹೇಳಲಿಕ್ಕೆ ಕೇಳಲಿಕ್ಕೆ ನಾನಿದ್ದೇನೆ,
ನೀ ಕೇಳ್ಕೊಂಡು ಹೋಗ ಮಾರಾಯ, ನಂಗೆ ಸಂಬಂಧ ಇಲ್ಲಲ್ಲ.
ಮಗನೇ, ಇಲ್ಲಿ ಕೇಳ. ನಾನು ಮಗನೇ
ಸಂಬಂಧ
ಹಾ
ಇಲ್ಲಿಗೆ ಬಂದು ಇಷ್ಟು ಹೊತ್ತಿನಲ್ಲಿ ನಾನು
ಪಡಿಸ್ತೇನೆ ನಾನು.
ಹಾ
ನಿನ್ನಲ್ಲೇ ಮಾತಾಡ್ತಿದ್ದದ್ದು ಬಿಟ್ರೆ ಕಂಡ್ ಕಂಡವರೆಲ್ಲ ಮಾತಾಡ್ತಿಲ್ಲ.
ಹಾ ಹಾ, ಪ್ರಥಮದಲ್ಲಿ ಅದು ಹೇಳಿದ್ದೆ ನನಗೆ, ಗೆರೆ ವಿಷಯ ಬಣ್ಣದ ವಿಷಯ ಬಂದಾಗ. ಈಗ ಅವಳಿಗೆ ಅದು ಮರ್ತೋಯ್ತು ಪಾಪ. ಅಲ್ಲ, ನೀನು ಸುಳ್ಳು ಹೇಳ್ಬಹುದು, ಯಾರಾದ್ರೂ ಕಂಡರು ಇದ್ರೆ ಅವ್ರಿಗೆ ಸತ್ಯ ಗೊತ್ತಾಗ್ತದೆ.
ಅಲ್ಲ, ನಾನು ಮಾತನಾಡಿದ ನನ್ನ ಮಗನಲ್ಲಿ ಹಾಗಂತ ವಿಷಯ ನಿನ್ನದೇ ತಗೊಂಡಿದ್ದೇನೆ.
ಹೋಗ್ಲಿ. ಹಾ,
ನಿನ್ನ ಮಾತಿಗೆ ಪ್ರತಿಕ್ರಿಯೆ ನನ್ನ ಮಗನಲ್ಲಿ ಕೊಟ್ಟಿದ್ದೇನೆ ಅಷ್ಟೇ, ನಿನ್ನಲ್ಲಿ ಮಾತಾಡ್ಲಿಲ್ಲ.
ಅಲ್ಲ, ನನ್ನ ಮುಖ ನೋಡ್ಕೊಂಡೇ ಹೇಳಿದ್ದು.
ಅಲ್ಲ,
ನೀನು ಯಾವ ಜಾತಿ ಸುಳ್ಳುಗಾರ್ತಿ ಹೇಳುದು ಈಗ ಗೊತ್ತಾಯ್ತು. ನಿನ್ನ ಹತ್ರ ನನ್ನ ಮಾತಿಲ್ಲ, ನಿನ್ ಮಗನ
ಇವರಿಬ್ರು ಮಧ್ಯೆ ಸಿಕ್ಕಿ ಬಿದ್ದು ನಾನು ಮಾನಸಿಕ ಆಗ್ತಿದ್ದೀನಿ.
ನೋಡ, ನೀನು ಒಳ್ಳೆ ಮಾತಾಡ್ದೆ ಈಗ. ಯಾಕೆಂದ್ರೆ ಅಬ್ಬೆ ಪರ ಮಾತಾಡ್ದೆ ಅಂತದ್ದು ಅಂತ ನಿಂಗೆ ಬಿಟ್ಟದ್ದು.
ಯಾರ ಪರವಾಗೂ ಮಾತಾಡ್ಲಿಲ್ಲ.
ಹೊಂದಾಣಿಕೆ ತಾಯಿ ಮಗನಿಗೆ ಇಲ್ಲ, ಮತ್ ನನಗುಂಟ?
ಇಲ್ಲ, ಈಗ ನಿನ್ನಲ್ಲಿ ಹೊಂದಾಣಿಕೆ ಮಾಡ್ಕೊಳ್ತೇನೆ.
ನಮ್ಮಲ್ಲಿ ಹೊಂದಾಣಿಕೆ ಇಲ್ಲ ಅಂತ
ಕಾಲು ಹಿಡಿತೀಯ ಅಲ್ವಾ?
ಕಾಲು ಹಿಡಿಯುವುದಕ್ಕೆ ನಾನಲ್ಲಿ ನಿನ್ನ ಹೇಳಿ ಕೇಳಿ ನಿನ್ನ ಜನ ಅಲ್ಲ ಆಯ್ತಾ?
ಏ ಮೂರ್ಖ ಶಿಖಾಮಣಿ, ನಮ್ಮದ್ದು ತಿಂದುಕೊಂಡು ನನಗೆ ಮಾತಾಡ್ತೀಯ ನಿನ್ ಜನ ಏನಂತ ತಿಳ್ಕೊಂಡಿದ್ದಿ?
ಏನ ನಿನಗೆ ಮಾತಾಡುವುದು ಏನು?
ಒಂದ ನೀನ ನಾನ ನೋಡೇ ಬಿಡುವ ಬಾರ.
ಮಗನೇ,
ಅವನ್ ಕೊಲ್ತ ನೀವು ಜೀವ ಬಿಡಿ.
ಅಮ್ಮ ಆದ್ರೆ ಬೇಡ, ಏನು ಆಗಲಿಲ್ಲ.
ಆ ತಾಯಿ ಮಗನಲ್ಲಿ ಹೊಂದಾಣಿಕೆ ಇಲ್ಲ ಅಲ್ವಾ?
ಅಮ್ಮ, ಅವನ್ ಕೊಲ್ತ ನೀವು ಜೀವ ಬಿಡಿ.
ಏ ಅವನ ಏನ್ ಹೇಳುದು ನೋಡ, ಅವ ಹೇಳುದು ಕೇಳ, ಸ್ವಲ್ಪ ಮತ್ನಾಲ್ಕು ಹಾಕು.
ತಡಿಯ, ನಮ್ಮಲ್ಲಿ ನಿಜವಾಗಿ ಹೇಳುದು ಆ ಕೇರಿ ಇವರಾದ್ರೂ ಈಗ ಮಾಡುದು.
ಅರೆ ಅರೆ ಮುರುಳು ಹಾಗಾಗಿತ್ತು.
ಬಿದ್ದವಂಗೆ ಮತ್ತೊಂದು ಹಾಕು. ಆ ಶಬ್ದ ನಮ್ಮಲ್ಲಿ ಬೇಡ, ನಮ್ಮಲ್ಲೂ ಹೇಳುದಿಲ್ಲ ನೋಡಿ, ಅವರು ಇರ್ತಾರೆ. ಈಗ ನೀನು ಹೊಡೆದದ್ದು ಯಾಕೆ?
ನಿನ್ನ ಬುದ್ಧಿ ಬರ್ಲಿ ಅಂತ
ಬಂತಲ್ಲ ಈಗ.
ಗೊತ್ತಾ?
ಬಂತು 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 ಬಂತು
ಅಧಿಕ ಪ್ರಸಂಗ ಇನ್ನಾದ್ರೂ ಸ್ವಲ್ಪ ಕಡಿಮೆ ಆಗ್ಲಿ ಹೇಳಿ.
ಬಂತು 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 ಬಂತು.
ಆಗ್ಲಿ ಮಾರ, ತಯಾರಾಗೋ ಲಕ್ಷಣ ಉಂಟು.
ಅಲ್ಲ, ಯಾಕಾಗ ಹೊಡೆದೇನೆ ನೀನು? ಯಾಕಾಗ ಹೊಡೆದೆ ನನಗೆ?
ನಿನ್ನ ಕಾಲು ಹಿಡಿಬೇಕು ಅಂದ್ಯಲ್ಲ.
ಅದಕ್ಕೂ ಹೊಡೆದದ್ದು. ಕಾಲಿಡಿಬೇಕು ಹೇಳಿದ್ದು ಯಾಕೆ?
ಯಾಕೆ ನಮ್ಮಲ್ಲಿ ಯಾರು ಕಾಲು ಹಿಡಿಲಿಲ್ಲ ನಂದು ಮರ, ನೀ ಆದ್ರೂ ಕಾಲು ಹಿಡಿ ಅಂತ.
ನೋಡು, ವಿಚಾರ ಮಾಡು. ಮಾಡಿ ತಪ್ಪಾಯ್ತು.
ತಪ್ಪಾಯ್ತು ಅಂತ ನನಗಿನ್ನೂ ಆ ಭಾವನೆ ಬರಲಿಲ್ಲ.
ಬರ್ಲಿಲ್ಲ, ನಾ ಹೇಳಿದ್ದದು ಹೌದಾ?
ಹಾ, ಯಾಕೆ?
ಹಾಗೆ ತಪ್ಪಾದ್ದು ಯಾಕೆ? ಹಣ್ಣು ಕೊಯ್ದದ್ದು.
ಹಣ್ಣು ಕೊಯ್ದದ್ರಿಂದ.
ಇನ್ನು ಹಣ್ಣು ಕೊಯ್ಬಾರ್ದು, ಬುಡಕ್ಕೆ ಹೊಡೆ ಬಾಣ.
ಮತ್ತೆ
ಸುಮ್ಮನೆ ನಿನ್ನಂತ ಹುಡುಗರ ಮಕ್ಕಳ ಮರ ಹತ್ತು ಬಿದ್ದರೆ ಅಬ್ಬೆಗೆ ಎಷ್ಟು ಮನೆ ಮಕ್ಕಳು ನೀವು?
ಹ ನಾವು ಎಷ್ಟಾದ್ರೂ ನಿನಗೆ ಯಾಕೆ?
ಅಲ್ಲ ಕೇಳಿದ್ದೆ, ಈಗ ಒಬ್ಬನೇ ಆದ್ರೆ ಕಷ್ಟ, ಮತ್ತೆ ಮನೆ ಬದಿಗಿದ್ರು ತೊಂದರೆ ಇಲ್ಲ.
ಒಬ್ಬನೇ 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 ಒಬ್ಬನೇ.
ಹಾಗಾಗಿ ಹೇಳುದು ಮರ ಹತ್ತಬೇಡ, ಬುಡಕ್ಕೆ ಹೊಡೆ ಬಾಣ.
ಯಾರು ಅಲ್ಲ ಮಾರಾಯ, ನನಗೆ ಬೇಕಾದದ್ದು ಹಣ್ಣು.
ಹಾ ಹಾ
ನಾನು ಎಷ್ಟು ಬೇಕೋ ಅಷ್ಟು ಹಣ್ಣನ್ನು ಕೊಯ್ದು ತಿಂದು ಹೋಗ್ತೇನೆ.
ಹಾ
ಆಮೇಲೆ ಮರದ ಬುಡಕ್ಕೆ ನಾನು ಬಾಣ ಹೊಡೆದಾಗ ಆ ಮರ ಎಲ್ಲ ಇಲ್ಲೇ ಬಿದ್ದಿರ್ತದಲ್ಲ, ಅದನ್ನೆಲ್ಲ ಯಾರು ಸಾಗಾಟ ಮಾಡಿ ಎಷ್ಟು ಮಾಡ್ತಾರೋ ಏನೋ.
ಹಾ ಹೌದು, ಆ ತಲೆ ಬಿಸಿ ನಿಂಗೆ ಬೇಡ, ಆ ಸಮಸ್ಯೆ ನಮ್ಮಲ್ಲಿ ಬರುವುದೇ ಇಲ್ಲ.
ಹ
ನಾನು ನೋಡ್ತೆ, ಭಾಳ ಒಳ್ಳೆ ಕೆಲಸ ಮಾಡಿದ್ದೆ, ಹಣ್ಣು ಕೊಯ್ದದ್ದು ಎಲ್ಲ ಉಂಟಲ್ಲ, ಕಷ್ಟಪಡುದು ಬೇಡ, ಬುಡಕ್ಕೆ ಹೊಡಕ್ಕೆ ಕೆಡಿಕೊ ತಿನ್ನು, ಹೊಡುವುದಿಲ್ವಾ?
ಹ ಹ್ಮ್ ಬುಡಕ್ಕೆಲ್ಲ ಹೊಡೆಯುವುದಿಲ್ಲ. ಹಾ
ಆಯ್ತು, ಮತ್ತೇನ್ ಮಾಡ್ತಿ ಈಗ?
ಏನ ನಿನಗೆ ಹೇಳುವುದಲ್ಲ, ಇನ್ನು ಹೇಳಿ ಕೇಳಿ ಮಾಡುವವರು ಯಾರಾದರೂ ಸಿಗಬೇಕಿತ್ತು, ಅವ್ರಿಗೆ ಹೇಳಿಕೊಡ್ತಿದ್ದೆ ನಾನು.
ಹಾ ಹಾ ಯಾರಿಗೆ ಹೇಳಿ ಕೇಳುವವ್ರ?
ಹಾ
ಈಗ ನಮ್ಮ ಪಾಪ ಹೇಳಿ ಕೇಳುವವರೇ ಬಿಟ್ಟರೆ ಮತ್ತೆ ಬೇರೆ ಯಾರಿಲ್ಲ.
ಆದ್ರೂ ಒಂದು ಮಾರಾಯ, ಒಂದು ಸಂಶಯ ನನಗೆ, ವಿಕಾರವೇ ನೋಡುವುದಕ್ಕೆ, ಆದ್ರೆ ಇದೊಂದೇ ಅಂತದು.
ಹಾ ಏನು? ಹಾ ಅಲ್ಲ, ನಂಗೆ ಇದೆ ಅಂತ ಕಂಡಾಗ ಕಾಣ್ತದೆ ಅಂತ ಕೇಳಿದೀಯ ನೀನು? ಇದೆ ಅಂತದ್ದ?
ಇದು ರಾಜ ಪೋಷಾಕುಗಳು.
ಹಾ, ನಂದು ರಕ್ಕಸ ಪೋಷಾಕುಗಳು. ಏ ಭಾಷೆ ನಂಗೆ ಕಲಿಸ್ತೀಯ ನೀನು?
ಇಂಥ ಪೋಷಾಕ
ನನಗೆ ಅದು ನೋಡ್ರಿ ಏನಂತ ಕಂಡ ಕಾಣ್ತದೆ ಗೊತ್ತುಂಟ?
ಏನು ಏನು
ಆ ಇದು ರಾಜ ಪೋಷಾಕ್ನೊಳಗೆ ಕಂಡಾಗ ಆಗುದಿಲ್ಲ ನಮ್ಗೆ.
ಮತ್ತೆ
ಆ ಪಾಪ ಕಂಬಳಿ, ಕರಿ ಕಂಬಳಿ ಕತ್ತರಿಸ್ಕೊಂಡು ಗತಿ ಇಲ್ಲದೆ ಹಚ್ಕೊ ಬಂದಾಗ ಕಾಣ್ತದೆ.
ಒಂದು ಕ್ಷಣ ಇದು ಕರಿ ಕಂಬಳಿ ಆದ್ರೆ ಇದು ಕೆಂಪು ಕಂಬಳಿ.
ಹಾ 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 ಹಾ, ಕೆಂಪು ಕಂಬಳಿ, ಅದಕ್ಕೆ ಪೋಷಾಕು. ಮತ್ತೆ ಎಂಥದ್ದು ಕೇಳ್ತೇನೆ ನೀನು ಅಲ್ಲ? ಹಾ ಹಾ, ಏನ ಯಾರು ಕೊಯ್ಬೇಡ, ಮರ ಕತ್ತರಿಸು ಅಂದೆ.
ಇನ್ನು ಬಿಡುವುದಿಲ್ಲ, ಇನ್ನು ಹಣ್ಣನ್ನು ಕೊಯ್ತೇನೆ, ಏನು ಮಾಡ್ತಿ ಮಾಡ್ಕೋ.
ಹಾ ಹಾ
ಅವ ಹೇಳ್ದ ನೀನ್ ಕೇಳ್ಬೇಕೇನ?
ಏನ
ನೀ ಅದೇ ಮರ ಮರನೇ ಕಡಿಲಿಕ್ಕೆ ಹೇಳಿದಲ್ಲ ಮಾರ್ರೆ.
ಎಂತ ನಿಮಗೆ ವಿಷಯ ಗೊತ್ತಿಲ್ಲ. ನಮ್ಮ ಸ್ಥಳಕ್ಕೆ ಬಂದು ನಮಗೂ ಹೊಡೆದು ಹೋಗ್ತಾ ಇದ್ದವ, ಹೌದಾ? ನಮ್ಮ ಒಡೆಯರಂತವ್ರು ಅಂತ ನಿಮ್ಗೆ ಕಲ್ಪನೆ ಇಲ್ಲ. ಈಗ ಹುಡುಗ ಒಬ್ಬ ಬಂದ, ಹಣ್ಣನ್ನು ಕೊಯ್ದ, ತಿಂದ, ಅದಕ್ಕೆ ಹೋಗಿ ನಾ ತಡ ಜೋರಾದೆ ಅಂದ್ರೆ ನಿನಗೆ ತಲೆ ಹಾಳಾಗಿದೆಯೇನ? ಪಾಪ ಹುಡುಗ ಹಸುವೆಯಿಂದ ತಿಂದದ್ದಕ್ಕೆಲ್ಲ ಹೋಗಿ ಜೋರು ಮಾಡುವುದಾ? ಮೂರ್ ಕಾಸಿನವನೇ ಅಂತ ನಂಗೆ ಬೈದ್ರು ಬೈದ್ರು. ಅಲ್ಲ, ಹುಡುಗ ತಿಂದ, ನಾ ನೋಡ್ತಾ ಇದ್ದೆ ಅಂದ್ರೆ ನೀ ಸಂಬಳ ಎಂತಕ್ ತಕೊಂಡ್ ಸಾಯ್ತೀಯ ಪಾಪಿ ಅಂತ ನನ್ನೇ ಕೇಳಿದ್ರು ಕೇಳಿದ್ರು. ನಮ್ಗೆ ಎಂತ ಧರ್ಮ ಸಂಕಟ ನೋಡಿ. ಈ ಕೆಲಸಗಾರರಿಗಾಗು ಗೋಳಿದು, ಯಜಮಾನರ ಮನಸ್ಥಿತಿ ಎಷ್ಟೊತ್ತಿಗೆ ಹೇಗಿರ್ತದೆ, ಅವ್ರು ಯಾವ ತಲೆ ಬಿಸಿಲಿರ್ತರು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ಬದುಕಬೇಕು ಅಂತಾದ್ರೆ ಬಹಳ ಜಾಗ್ರತೆ ಮಾಡಬೇಕು. ಈಗ ಅವನಿಗೆ ಒಂದು ಮಾತು ಹೇಳಿದೆ, ಮರಕ್ಕೆ ಹೊಡೆ ಬುಡಕ್ಕೆ ಅಂತ. ಅವನು ಹೊಡೆಯಲಿಲ್ಲ, ಹಾಗಂತ ನಾ ಬಿಡುವುದಿಲ್ಲ. ಬೆಲೆ ಬಾಳುವಂತ ಮರವನ್ನೇ ಒಂದು 25 ನಾನೇ ಕೆಡಕ್ತೆ ಈಗ.
ಯಾಕೆ ಅಂತ ಹೇಳಿದ್ರೆ ಆ ಹುಡುಗ ಜೀವ ಸವಿತಾ ಹೋಗ್ಬಾರ್ದು, ನಮಗ ಜಾಗಕ್ಕೆ ಬಂದು ಹೊಡೆದ ಅವನು ಹೋಗ್ಬಾರ್ದು. ನಾನೇ ಒಳ್ಳೊಳ್ಳೆ ಮರ ಕಡ್ದಾದ್ರೂ ಕೆಡಗಿ ಆ ಹುಡುಗ ಬಂದು ಸರ್ವನಾಶ ಮಾಡ್ದ ಅಂತ ನಾನು ಹೋಗಿ ಹೇಳಿದರೆ ಮತ್ತೆ ಅವನ ಜನ್ಮಕ್ಕೆ ತಿರುಗಿ ಹೋಗ್ಲಿಕ್ಕಿಲ್ಲ. ಯಾಕೆಂದ್ರೆ ನಮ್ಮ ಒಡೆಯರ ಹಾಗೆ ಸಿಟ್ಟು ಬಂದ್ರೆ ಬಿಡು ಪ್ರಶ್ನೆನೇ ಇಲ್ಲ. ಅಷ್ಟು ಮಾಡದೆ ಹೋದ್ರೆ ನಾನು ಯಾಕಾಯ್ತು ನೋಡ್ತೇನೆ ಈಗ. ಒಡೆಯ, ಓ ಒಡೆಯ,
ಏನಕ್ಕೆ ಹೋಗಿದೆ?
ಓ ಒಡೆಯ,
ಆ
ಕಳಕೊಳ ಚಿಲಕನೇ, ಕಕ್ಕಸಕೊಳ ಉದ್ಧಾರಕನೇ, ವಾಯುಸುತ ಪುತ್ರನೇ, ಹೆಬ್ಬಂಡೆ ತನೆಯನೇ, ಗಟ್ಟಿದ ಗುಜ್ಜನೇ, ಸುಬ್ರಹ್ಮಣ್ಯನೇ, ಚಿಟ್ಟಾಣಿಯೇ, ಸ್ವಾಮಿಯೇ.
ನೀ ಏನ್ ಹೇಳಿದ್ಯಾ?
ಗೊತ್ತಾಗ್ಲಿಲ್ವಾ ಒಡೆಯ?
ಹೇಗ್ ಗೊತ್ತಾಗ್ತದ? ಆ ಆ
ಬಹಳ ದಿವಸದಿಂದ ನೀವು ಓಲಗ ಕೊಟ್ಟ ಸಂದರ್ಭದಲ್ಲಿ ನೋಡಿದ್ದೆ ನಾನು.
ಹ್ಮ್
ನಮ್ಮ ರಕ್ಕಸರೆಲ್ಲ ಹೊಗಳು ಭಟ್ರಿದ್ರಲ್ವಾ, ಅವರೆಲ್ಲ ನಿಮ್ಮ ಬಾಯಿ ತುಂಬಾ ಹೊಗಳ್ತಾ ಇದ್ರು.
ಹೌದು. ಏನ್ ಹೇಳ್ತಾ ಇದ್ರು?
ನನಗೂ ಒಂದು ಆಸೆ ಬಂತು, ಅನ್ನ ಕೊಟ್ಟವರು ಒಂದ್ ದಿವಸದ ಮಟ್ಟಿಗಾದ್ರೂ ನಾನು ಹೊಗಳಬೇಕು ಎನ್ನುವಂತ ಆಸೆ ಇಟ್ಟುಕೊಂಡು ಇದ್ದೆ.
ಏನದು? ಆ ಹ್ಮ್ ಹೌದಾ?
ಇವತ್ತೇ ತೀರಿಸ್ಕೊಂಡೆ.
ಎಂತ ಹೇಳಿದೆ ನನಗೆ ಅರ್ಥ ಆಗ್ಲಿಲ್ಲ.
ಕಳಕುಲ ಚಿಲಕನೇ,
ಏ ಕಳಕುಲ ಚಿಲಕನ, ಕಳಕುಲ ತಿಲಕನೇ.
ಕಕ್ಕಸ್ಕುಲ ಉದ್ಧಾರಕನೇ.
ಓ ಎಷ್ಟ ಅಸಂಭವ ಇದು.
ಎಂತ ಮಾಡಿ ಎಲ್ಲ ಇಡೀ ನಮ್ಮ ಇವರಲ್ಲಿ ನೀವೇ, ನಮ್ಮಲ್ಲಿ ಇಡೀ ಕೂಟದಲ್ಲಿ ತಾವೇ.
ಹೌದಾ? ಏ ರಕ್ಕಸ ಕುಲ ತಿಲಕನೇ,
ರಕ್ಕಸ ಕುಲ ಉದ್ಧಾರಕನೇ.
ಉದ್ಧಾರಕನೇ.
ನೋಡಿ, ಕಳಕುಲ ತಿಲಕನಿ, ರಕ್ಕಸ ಕುಲ ಉದ್ಧಾರಕನೇ.
ಆ ಆ ನಿನಗೆ ಮತ್ತೆ ಬದಲು ಮಾಡ್ಲಿಕ್ಕೆ ಬಹಳ ಕಷ್ಟವಾ?
ಅಷ್ಟೇ ಅಲ್ಲ, ಭೀಂಪನ್ ಪುತ್ರನೇ, ಭೀಂಪನ್ ಪುತ್ರನೇ.
ಅಂತ ಅದು ಯಾವ್ದದು?
ಅಭಯ ಅಭಯ ನೆನಪು ಮಾಡ್ಕೊಳ್ಳಿ.
ಭೀಮಪುತ್ರನೇ.
ನೀವು ಮಾರ್ಯಾರೆ ಈ ಜಾಗಕ್ಕೆ ಬಂದದ್ದೇ ಅವ್ರು ಮನಸ್ಸು ಮಾಡಿ ಅದು ಮರ್ತ್ರ
ಹಾ, ನನಗೆ ಮರೆಯುವುದು ಹೇಗದು? ನಿನಗೆ ಒಡನಾಟ ಉಂಟು ಹೇಳ್ತೀಯ ನೀನು.
ಮತ್ತೆ ಅದೇ ಇಲ್ಲಪ್ಪ ನಿಮ್ಮಪ್ಪ
ನಮಗೂ ಮರೆಯುವ ಪ್ರಶ್ನೆಯೇ ಇಲ್ಲ.
ಅದೇ ಭೀಂಪಣ್ಣ ಪುತ್ರನೇ,
ಭೀಮಪಣ್ಣಲ್ಲೋ, ಭೀಮಪುತ್ರ.
ಹೆಬ್ಬಣ್ಣೆ ತನೆಯನೇ.
ಓ, ಅದು ಯಾವ್ದದು?
ಅದು ನಿಮ್ಮ ತಾಯಿ
ಹಾಗೆ ಹಾಗೆ.
ಎಲ್ಲ ವ್ಯವಸ್ಥೆ ಮಾಡಿದ್ದು ಗೊತ್ತುಂಟಲ್ಲ ನಿಮ್ಗೆ, ನಿಮ್ಮಮ್ಮ.
ಹಾ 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 ಹಾ. ಆಮೇಲೆ ಹಾ ಅಮ್ಮ
ಆಮೇಲೆ ಇದು ಮತ್ತೆ ಇದು ಘಟ್ಟದ ಗುಜ್ಜನೇ,
ಘಟೋತ್ಕಚ. ಆ ಅವ ಯಾರವ?
ಸುಬ್ರಹ್ಮಣ್ಯನೇ, ಚಿತ್ತಾಣಿಯೇ.
ಏ ಅವರಿಬ್ರು ಯಾರವರು?
ಸಿಟ್ಟು ಬಂದ್ರೆ ಅಂತ ಆದ್ರೆ ನೀವೊಂದ್ ಜಾತಿ ಬುಸಪ್ಪಯ್ಯ ಇದ್ದಾಗೆ ಕೆರಳಿದ ನಾಗರಾವೇ ನೀವು.
ಹಾಗೆ ಹಾಗೆ
ಮತ್ತೆ ಚಿಟ್ಟಾಣಿ
ಅದು ಯಾವ್ದದು?
ಮರಿಯಾನೆ ಹೊರಟ್ರೇನು ಅದು ಚಿಟಾಣಿ ಅಂದ್ರೆ ಅಲ್ವಾ?
ಹಾ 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 ಹೌದಾ? ಆನೆ ಆನೆ ಸಣ್ಣ ಆನೆ
ಹಾಗೆ ಸ್ವಾಮಿಯೇ ಶರಣಂ.
ಕೊನೆಗೆ ಇಲ್ಲಿಗೆ ಬಂತ. ಹಾ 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 ಎಲ್ಲಿದ್ದವನ ನೀವು?
ಓ ಒಡೆಯ, ಅದೇ ಉಪವನದಲ್ಲಿ ಲಾಲಿಸಬೇಕು.
ಯಾಕೆ ಬಂದೆ? ಹೇಳು ಹೇಳು.
ಕೇಳು
ಹಾ
ಚೀಲಾನಿ ಹೊಲಿತು
ಏ ಎಂತದ್ದ?
ಶೀಲನಿ ಒಲಿದು.
ಹಾ ಹಾ ಹಾ
ಕೇಳು ಖಳಕುಲ ಚೀಲ ನೀ ಹೊಲಿತು.
ಹಾ ಕೊನೆಗೆ ಖಳಕುಲ ತಿಲಕನಿಗೆ ಚೀಲ ಹೊಲಿಯೋ ಕೆಲಸ ಅಲ್ಲ.
ಹೌದಲ್ಲಪ್ಪ.
ಖಳಕುಲ ಶೀಲ ನೀನೊಲಿದು.
ಓ ಒಡೆಯ, ನಾವು ಮಾಡುವಂತ ಮಾತನ್ನು ಆಲಿಸಬೇಕು, ಹಾಗೆ ಪಾಲಿಸಬೇಕು.
ಆ ಹೇಳು. ಆಯ್ತು.
ನೀವು ಹೇಳದಂತೆ ಉಪವನದಲ್ಲಿ ಎಣ್ಣೆ ಹಾಕೊಂಡೇ ಕಾಯ್ತಿದ್ದೆ ನಾನು.
ಆ ಆ ನೀನ ನೀನ ಸುಳ್ಳ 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 ಸುಳ್ಳ, ಸಾಧ್ಯ ಇಲ್ಲ ಸಾಧ್ಯ ಇಲ್ಲ.
ಹೌದು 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 ಹೌದು. ಇಲ್ಲಪ್ಪ, ನೀ ತಿಳ್ಕೊಂಡಾಗಿಲ್ಲ ಒಡೆಯ, ನಾನು ಈಗ ಶುರು ಮಾಡಿದ್ದೆ.
ಹೌದೇನಾ? ನಿನಗೂ ಪೂರ್ತಿ ಬಣ್ಣ ಇನ್ನೂ ಗೊತ್ತಾಗ್ಲಿಲ್ಲ ಹಾಗಿದ್ರೆ ನನಗಲ್ಲ.
ಅಂದ್ರೆ ಉಪವನದಲ್ಲಿ ಕೆಲಸಕ್ಕೆ ಬಹಳ ಜನ ಇದ್ರು.
ಆ ಆ
ಪ್ರಥಮದಲ್ಲಿ ಎಲ್ಲೂ ನೋಡ್ರು ಜನವೇ.
ಆ
ಕೊನೆಗೆ ವ್ಯವಸ್ಥಾಪಕನ ಸ್ಥಾನದಲ್ಲಿ ನಂಗೆ ಬಿಟ್ಟಿದ್ರಿ, ನಾವೇ ಬಿಟ್ಟಿದ್ರೆ.
ಆ
ನಮಗ್ ಗತಿ ಇಲ್ಲಲ್ಲ ಪಾಪ. ಹಾಗಾಗಿ ನಾನು ಕೂತ್ಕೊಂಡು ಒಬ್ಬನೇ ಇದ್ದೆ.
ಅಂದ್ರೆ ನೋಡುವುದಕ್ಕಾಗಿ ನಿದ್ರೆ ಬರಬಾರದು ಎಂಬ ಕಾರಣದಿಂದ ಕಣ್ಣಿಗೆ
ಚೂರು ಎಣ್ಣೆ ಹಾಕೊಂಡಿದ್ದೆ ಕಣ್ಣಿಗೆ ಒಡೆಯ, ಮತ್ತೆ ಬೇರೆ ಕಡೆಗೆ ಎಣ್ಣೆ ಹಾಕುವಂತ ಕ್ರಮ ಇಲ್ಲ.
ಇಲ್ಲ ಇಲ್ಲ,
ಯಾಕೆಂದ್ರೆ ಯಾವಾಗ ಮೊದಲು ಹಾಕ್ತಿದ್ರು ನಾವು.
ಈಗ ಬಿಟ್ಟಾಗಿದೆ.
ನಿಮ್ಮ ಆಳ್ವಿಕೆ ಬಂದ ಮೇಲೆ ನಮ್ಮ ರಕ್ಕಸರಲ್ಲೂ ಬಹಳಷ್ಟು ಬದಲಾವಣೆ ಆಗಿದೆ.
ಖಂಡಿತ.
ಹಾಗಾಗಿ ಕಾದುಕೊಂಡಿದ್ದಂತ ಸಂದರ್ಭ ಏನ್ ನೋಡ್ತೀರಿ ಒಡೆಯ, ಆಶ್ಚರ್ಯ ಆಗೋಯ್ತು ನಮಗೆ.
ಹೌದಾ?
ಹೌದಪ್ಪ, ನೋಡ್ತೇನೆ, ಚಿನ್ನ ನೋರ್ವಾನೋ ಬಂದು
ಏನಾಯ್ತು?
ಹೆಣ್ಣನು ಕರಕೊಂಡು ಚಿನ್ನ ಚಿನ್ನ ಒಂದು ಹೆಣ್ಣನು ಕರಕೊಂಡು ಚಿನ್ನ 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 ಒಂದು ಹೆಣ್ಣನ್ನು ಕರಕೊಂಡು ಹೆಣ್ಣನ್ನು ಕರಕೊಂಡು
ಚಿನ್ನ ಓರ್ವನು ಬಂದು.
ಹೆಣ್ಣನು ಒಯ್ಯಾರಿ ಹೆಣ್ಣನ್ನು ಕರಕೊಂಡು ಬಣ್ಣದೂರ ತಿನ್ನಗರು
ಹೌದು
ಆ
ಓ ಒಡೆಯ, ಹೀಗೆ ನೋಡ್ತಿದ್ದೆ ನಾನು.
ಏನಾಯ್ತು?
ಒಬ್ಬ ಸಣ್ಣ ಹುಡುಗ, ಹೆಣ್ಣು ಸಮಪ್ರಾಯದವಳು, ಹುಡುಗ ಸಣ್ಣವ, ಹೆಣ್ಣು ಪ್ರಾಯದವಳು.
ಹೌದಾ?
ನೀವೇ ಅಂದಾಜು ಮಾಡಿ
ನಾನು ಏನು ಹೇಳಿದ್ದೇನ?
ಏನು.
ಆ ಶಬ್ದ ಪ್ರಯೋಗವೇ ಬೇಡ ಅಂತ ಹೇಳಿದ್ದೇನೆ.
ಆದ್ರೂ ಉಪವನದಲ್ಲಿ ನಾವು ಕೆಲಸಗಾರರೆಲ್ಲ ಮಾತಾಡೋದು ಹಾಗೆ. ಎಂತಂದ್ರು ಸಾವಾಸ ದೋಷ. ನಾವು ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ತದೆ.
ಹಳೆ ನೆನಪಿಗೆ ಹೋಗುದು.
ಅದು ಎಲ್ಲಿ ಬರಬಾರ್ದು ಅಲ್ಲಿ ಬಂದು ಬಿಡ್ತದೆ. ಅಂದ್ರೆ ನಮ್ಮ ಭಾಷೆ, ನಮ್ಮ ಭಾಷೆಯ ಅರ್ಥ ನೀವೇ ಯೋಚನೆ ಮಾಡಬೇಕು.
ನಾನೇ ಯೋಚಿಸಬೇಕು. ಸರಿ ಸರಿ.
ಮಿನ್ನನ ರಥವೇರ್ದು ಚಿನ್ನ ಗರ್ವದಲ್ಲಿ ಉಪವನಕ್ಕೆ ಬಂದು ನೋಡ್ತಾ ಇದ್ದೆ.
ಹೌದಾ? ಬಂದೇನು ಮಾಡಿದ್ರು?
ಹೋಗಿ ನಮ್ಮ ಮರಕ್ಕಿದ್ದಂತ ಹಣ್ಣನ್ನು ಹತ್ತಿ ಒತ್ತಿ ಕಿತ್ತು ತಿಂದು ಇದ್ರ ಬೇಸ ಪ್ರಶ್ನೆ ಬೇರೆ, ಬಿದ್ದ ತಿನ್ಬಹುದಿತ್ತು.
ಸರಿ.
ಅವು ಹೀಗೆ ನೋಡಿದೆ, ಬಿಲ್ಲಿಗೆ ಬಾಣ ಹೂಡ್ದ, ಇವು ಏನಕ್ಕೆ ಹೊಡೆಯುತ್ತ ಅಂತಲೇ ಗೊತ್ತಾಗ್ಲಿಲ್ಲ.
ಓಹೋ.
ಮರದ ಬುಡಕ್ಕೆ ಹೊಡೆದ.
ಹಾ.
ಎಂತ ಹಣ್ಣಿನ ಮರ ಅದು, ಎಷ್ಟೊಂದು ರುಚಿಕರವಾದಂತ ಹಣ್ಣು.
ಹೌದೇನು? ಹಾ.
ಮರಕ್ಕ ಹೊಡೆದ್ನ, ಮರ ಬಿತ್ತ, ನನಗ್ ಸಿಟ್ಟು ಬಂತು.
ಹಾ. ಹಾ. ಏನ್ ಮಾಡಿದೆ?
ಹೋಗಿ ತಡೆದೆ.
ಹಾ.
ಮಾತಿ ಮಾತು, ಪೆಟ್ಟಿ ಪೆಟ್ಟಿ ಹೊಯ್ಕೈ ಮಾರಾಮರಿ ಜಟಾಪಟಿ ಜೋರಾಯ್ತು.
ಹಾ. ಹಾ. ಹಾ.
ನಮ್ಮಲ್ಲಿ ಜಗಳ ಆಗಿ ಯುದ್ಧ ಶುರುವಾಗಿದ್ದೆ.
ಹಾ. ಈ ಜಟಾಪಟಿ ಎಲ್ಲ ಮುಗಿದ ಮೇಲೆ ಯುದ್ಧವಾ?
ಅಲ್ಲ, ಮಾತಿಗೆ ಮಾತು, ಜಟಾಪಟಿ ಶಬ್ದ ಉಂಟು ಅಲ್ಲಿ.
ಮಾತಿ ಮಾತು. ಹಾ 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 ಹಾ. ಹೌದಪ್ಪ.
ಪೆಟ್ಟಾದದ್ದು ಅಂತ ಹೇಳಲಿಲ್ಲ ನಾನು.
ಹೌದಪ್ಪ. ಆಯ್ತು ಆಯ್ತಾ.
ನಾ ನಿಮ್ ಜನ ಹಾಗೆ ತಪ್ಪ
ಸಾಧ್ಯ ಇಲ್ಲ. ಹಾ ಹಾ.
ಹಾಗೆ ಜೋರಾಯ್ತಾ.
ಹಾ.
ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡಿದೆ ನಾನು. ನಾ ಬಿಡ್ತೀನ ನಿಮ್ ಜನ.
ನಮ್ ಜನ ಹಾಗೆ ಓಡ್ತಾರೇನಾ?
ನಾ ಓಡ್ದೆ, ಹೋಗಿ ಹುಡುಕಿದೆ, ಒಂದು ಕಲ್ಲು ಸಿಕ್ತು, ತೆಗ್ದು ರೊಯ್ಯ ಬಿಟ್ಟೆ, ತಾಗ್ಲಿಲ್ಲ.
ನೀ ಯಾಕೆ ಓಡ್ದೆ? ಹಾ ಹಾ ಹಾ. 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 ಹಾ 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 ಹಾ.
ಪ್ರಯತ್ನ ಬಿಡ್ಲಿಲ್ಲ.
ಪ್ರಯತ್ನ ಬೇಕು ಮೊದಲು.
ಮತ್ತೊಂದು ಕಲ್ಲು ತೆಗೆದು ಸೊಯ್ಯ ಬಿಟ್ಟೆ, ತಪ್ಪೋಯ್ತು.
ಹಾ. ಹಾ. ಹಾ ಹಾ ಹಾ.
ಮೊದಲು ತಾಗ್ಲಿಲ್ಲ, ತಪ್ಪೋಯ್ತು.
ಈಗ ತಪ್ಪೋಯ್ತು, ಮತ್ತೊಂದು ಸಾಹಿತ್ಯ ಹುಡ್ಕೋ.
ಅಲ್ಲಿಗೂ ನಾ ಬಿಡ್ಲಿಲ್ಲ.
ಹಾ.
ನಿಂತಲ್ಲಿ ಒಂದು ಸಲ ಜಿಗದೆ ನೋಡಿ, ಒಂದೇ ಸಲ ಮೇಲೆ ಮೇಲಕ್ಕೆ ಹೋದೆ.
ಹಾ. ಮೇಲಾರ್ದೆ. ಹಾ.
ಹಾಗೆ ಸ್ವಯ್ಯ ಕೆಳಗೆ ಬಂದೆ.
ಕೆಳಗೆ ಎಲ್ಲಿವರೆ ಬಂದೆ?
ಅವನ ತಲೆ ಮೇಲೆ ಕಾಲಿಡಬೇಕು, ಅವನ ಪಾತಾಳಕ್ಕೆ ಅಟ್ಟಬೇಕು.
ಹಾ. ನನಗೆ ನಿನ್ನ ಮೇಲೆ ವಿಶ್ವಾಸವೇ ಅದು.
ಹೌದು.
ನೀ ಎಷ್ಟು ಹೊತ್ತಿಗೂ ಯಾವಾಗಲೂ ಯಾವ ವರ್ಷಕ್ಕೂ ತಲೆ ಮೇಲೆ ಕಾಲಿಡದೆ ಬಿಡುವುದೇ ಇಲ್ಲ ನೀನು.
ಹಾ ಹಾ, ನಮ್ದು ಅತಿ ನಾಲ್ಗಿ ಮುಂದೆ ಮಾಡಿದವ್ರ ಮೇಲೆಲ್ಲ ತಲೆ ಮೇಲೆ ಕಾಲಿಡ್ತೇನೆ ನಾನು.
ಖಂಡಿತ.
ಹಾಗೆ ಮೇಲೆ ಹೋದವ ಕೆಳಗೆ ಬಂದನ ಇಲ್ವಾ?
ಹಾ. ಪುಣ್ಯಕ್ಕೆ ಒಂದು ಉಪಕಾರ ಆಯ್ತು.
ಹಾ
ಅವನ ತಲೆ ಮೇಲೆ ನೀನು ಕಾಲಿಡ್ಲಿಕ್ಕೆ ಹೋದೆ, ನಿನ್ನ ತಲೆ ಮೇಲೊಂದು ಕಾಲಿಡ್ಲಿಲ್ಲ.
ಹಾ, ಅವ ಜಾರ್ ಬಿದ್ದು ಸಾಯ್ತಿದ್ದ ಹೇಳಿ.
ಹೌದಾ?
ಹಾ, ಯಾಕಂದ್ರೆ ಕೂದಲು ಬಾಳ ಇತ್ತಲ್ಲ ಹೇಳಿ.
ಆಯ್ತು.
ಹಾಗೆ ಕೆಳಗೆ ಬಂದ, ನಾ ಬರುದ್ರೊಳಗೆ ಅವೇನ್ ಮಾಡ್ದೆ ಗೊತ್ತಾ?
ಆ. ಏನ್ ಮಾಡ್ದ?
ನಿಂತಲ್ಲಿಂದ ಪಕ್ಕಕ್ಕೆ ಪಕ್ಕನ ಸರ್ದು ಬಿಟ್ಟ.
ನೀನು?
ಅವ್ ಕೆಳಗೆ ನೋಡ್ತಿದ್ದ ಮಾರಾಯ, ಎಷ್ಟೊತ್ತಿಗೆ ಗೊತ್ತಾಯ್ತು ಅಂತಿಲ್ಲ.
ಹಾ. ಹಾ.
ಅವ ಸರ್ದದ್ದೇ ಸರ್ದದ್ದು, ನಾ ಬಿದ್ದದ್ದು ಅಂದ್ರೆ ಈ ಮರದಲ್ಲಿ ಸರಿಯಾಗಿ ಗಳಿತಂತ ಹಲಸಿನಣ್ಣು ಹರಿದು ಬಿದ್ದರೆ ಹಾಗಾಗ್ಲಿಕ್ಕಿಲ್ಲ.
ಹಾ. ಹಾ. ಹಾ.
ಹಾಗೆ ನಾನು ಬಸಾಲ್ನೆ ಬಿದ್ದೆ.
ಪುಣ್ಯ ಕೈ ಕಾಲು ಉಳಿತು.
ಬಿದ್ರು
ಕೈ ಕಾಲು ಉಳಿತು ಅಂದ್ರೆ ಕೈ ಅಂತೂ ಉಳಿತು.
ಅಲ್ಲ, ಬಿದ್ರು ಅಂತಲ್ಲ, ಅಲ್ಲಿಗೂ ಸೋಲೊಪ್ಪಲಿಲ್ಲ.
ಆ. ನೀ ಜೀವಮಾನದಲ್ಲಿ ಒಪ್ಪುವನೇನ?
ನನ್ನ ಕೊನೆ ಉಸಿರಿರುವವರೆಗೂ ಒಪ್ಪು ಮಗ ಅಲ್ಲ.
ಇದನ್ನ ಇಟ್ಕೊಳ್ಳೋ ಮಾರ ಇರಬೇಕದು.
ಕೊನೆ ಪಕ್ಷ ಅವನು ವಿರೋಧಿಸಿದ್ದೆ ಅಂತ ಅವನಿಗೆ ಗೊತ್ತಾಗ್ಲಿ ಅಂತ ಅಚ್ಚಿಗಿದ್ದ ಮಂದಿಷ್ಟು ಮಣ್ಣು ತೆಗೆದ ಬಾಯಿಗೆ ಹಾಕೊಂಡು ಜಗದು ಅವನ ಮುಖಕ್ಕೆ ಉಗಿಯುವ ಅಂತ ಹೀಗ್ ಕೈ ಹಾಕಿ ತೆಗೆದ ಬಾಯಿಗೆ ಹಾಕ್ತೆ ಒಡೆಯ, ಮೂಗು ಬಿಡ್ಲಿಕ್ಕೆ ಆಗುವುದಿಲ್ಲ.
ಆ. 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 ಆ.
ಯಾರೋ ಪಾಪಿ ಮಕ್ಕಳು ನಮ್ಮವರು ದೂರ ಹೋಗಿ ಕೂತ್ಕೊಂಡು ಸಾಯ್ಲಿಲ್ಲ, ಅವರು ಅಲ್ಲೇ ಕೂತ್ಕ ಸತ್ತಿದ್ರು ಕಾಣ್ತದೆ.
ಏನ್ ಮಾಡಿದೆ?
ಬಾಯಿಗೆ ಹಾಕದೆ ಏನ್ ಮಾಡುದು, ಕೆಟ್ಟ ವಾಸನೆ ಆದ್ರೂ ಸಹಿಸ್ಕೊಂಡು ಜಗದ ಅವನ ಮುಖ ಕುಗ್ಗಿಯುವ ಅಂತ ಹೀಗ್ ಮಾಡುವಾಗ ಮುಷ್ಟಿ ಕಟ್ಟಿ ಬಾಯಿ ಮೇಲೆ ಗುಡುಂ ಮುನುಗುದುದ, ಗುಡುಂ ಮುನ ಒಳಗೋಯ್ತು.
ಇದ್ದದ್ದು
ಆದ್ರೂ ಒಂದು ಸ್ವಲ್ಪ ಬಾಯಿಗೆ ನೀರು ಹಾಕೊಂಡು ಬರುವ ನೋಡ್ದೆ, ಎಲ್ಲೂ ನೀರು ಸಿಗ್ಲಿಲ್ಲ.
ಅದು ಸಿಗ್ಲಿಲ್ವಾ?
ಅದೇ ಬಾಯಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತಿದ್ದೆ ಒಡೆಯ. ಅವ ಸರ್ವನಾಶ ಮಾಡ್ದ.
ಹುಡುಗನು
ಪ್ರಳಯ ಕಾಲದ ಹರಣ ಪರಿಯಂತೆ ಬೇಕಾಗುತ್ತದೆ.
ಭಯ ಪಡುವ ಅಗತ್ಯ ಇಲ್ಲ.
ಹೌದು,
ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನವನ್ನ ನೀನು ಮಾಡಿದ್ದೀಯ.
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಪ್ರಾಮಾಣಿಕವಾಗಿ ತಿನ್ಕ ಬಂದೆ.
ಪೆಟ್ಟನ್ನ ಅದು ಏನ್ ತಿಂದೆ ಅಂತ ಮತ್ತೆ ಹೇಳ್ಬೇಡ, ನಿನ್ನ ಹತ್ರ ಬರುವುದು ಕಷ್ಟ.
ಆ ಪೆಟ್ಟನ್ನ ಪೆಟ್ಟೆ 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 ಅವನ್ ತೋರಿಸ್ತೆ.
ಎಲ್ಲಿಯ ಇಲ್ಲಿ ಹೋಗೋಣ.
ಬನ್ನಿ.